ಜ್ಞಾನಮಿತ್ರ ಯೂಟ್ಯೂಬ್ ವಾಹಿನಿಗೆ ಸ್ವಾಗತ. ಈಗ ನೋಡ್ತಾ ಇರುವಂತಹ ಈ ನದಿ ಯಾವುದಪ್ಪ ಅನ್ನೋದಾದರೆ ಕಾವೇರಿ ನದಿ. ಆದರೆ ಕರ್ನಾಟಕದಲ್ಲ, ತಮಿಳಿನಲ್ಲಿ ಹರಿತಾ ಇರುವಂಥ ಈ ನದಿ ಇರೋದು ಎಲ್ಲಪ್ಪ ಅನ್ನೋದಾದರೆ ಅದುವೇ ಗುಣಶೀಲ ಅನ್ನುವ ದೇವಸ್ಥಾನ. ಇಲ್ಲಿ ಸಾಕ್ಷಾತ್ ವೆಂಕಟರಮಣ ಸ್ವಾಮಿ ನೆಲೆಸಿದ್ದಾನೆ. ಗುಣಶೀಲ ಅನ್ನೋ ಪ್ಲೇಸು ಒಂದು ರೀತಿಯಾಗಿ ಯಾರು ಬುದ್ಧಿಮಾಂದ್ಯರಿದ್ದಾರೋ, ನರದೌರ್ಬಲ್ಯ ಇರುತ್ತೋ ಅಂಥವರಿಗೆ ಇಲ್ಲಿ ಅಭಿಷೇಕದ ನೀರನ್ನು ಚುಮುಕಿಸಿದರೆ ಅವರಿಗೆ ಎಲ್ಲ ವ್ಯಾಧಿಗಳು ನಿವಾರಣೆ ಆಗುತ್ತೆ ಅಂತಂದ್ಬಿಟ್ಟು ಈ ಒಂದು ಗುಣಶೀಲ ಆಗಿದೆ. ಅಷ್ಟೇ ಅಲ್ಲ, ಇಲ್ಲಿ ಏನಾದ್ರು ಬುದ್ಧಿಮಾಂದ್ಯ ಮಕ್ಕಳಿದ್ದು ಮತ್ತು ಇನ್ನಿತರ ಬುದ್ಧಿ ಏನಾದರೂ ಸ್ವಲ್ಪ ಕಡಿಮೆ ಮಟ್ಟದಲ್ಲಿದ್ದಾಗ ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋದ್ರೂ ಸಹ, ಹಾಗೆ ಇಲ್ಲಿ ಇದ್ದು ಒಂದು 48 ದಿನ 30 ದಿನ ಇದ್ದಾಗ ಅವರಿಗೆ ಸರಿ ಹೋಗುತ್ತೆ ಅನ್ನೋ ಒಂದು ವಾಡಿಕೆ ಸಹ ನಾವು ನೋಡಬಹುದಾಗಿದೆ. ಗುಣಶೀಲ ಅನ್ನುವ ದೇವಸ್ಥಾನವು ತಿರುಚಿಯ ಸಮೀಪದಲ್ಲಿ, ಅಂದರೆ 23 ಕಿಲೋಮೀಟರ್ ಹತ್ತಿರದಲ್ಲಿರುವಂತಹ ಒಂದು ದೇವಸ್ಥಾನವಾಗಿದೆ. ತುಂಬ ಸುಂದರವಾಗಿದ್ದು, ಹಾಗೆ ತಿರುಪತಿಯಲ್ಲಿರುವಂತಹ ವೆಂಕಟರಮಣ ಸ್ವಾಮಿಯನ್ನೇ ನೋಡುವಷ್ಟು ಇಲ್ಲಿ ಭಾಸವಾಗುತ್ತದೆ. ಈ ಒಂದು ಅಭಿಷೇಕದ ತೀರ್ಥದ ನೀರು ಇಲ್ಲಿ ವಿಶೇಷವಾಗಿ ಎನಿಸಿದೆ. ಇದರ ಇತಿಹಾಸ ಏನಪ್ಪ ಅಂದರೆ, ಒಬ್ಬರು ಋಷಿ ಮುನಿಗಳು ಇಲ್ಲಿ ತಪಸ್ಸನ್ನು ಮಾಡ್ತಾಯಿದ್ರು. ಅವರೇ ಗುಣಶೀಲ ಅನ್ನೋ ಮಹರ್ಷಿ. ಒಮ್ಮೆ ತಿರುಪತಿಗೆ ಹೋದಾಗ ಅವರಿಗೆ ವಿಶೇಷವಾದಂತಹ ಒಂದು ಶಕ್ತಿ ಪ್ರವಹನವಾಗುತ್ತದೆ. ಅದಾದ ನಂತರ ಅವರು ಈ ಗುಣಶೀಲ ಅನ್ನೋ ಪ್ಲೇಸಲ್ಗೆ ಬಂದ್ಬಿಟ್ಟು ತಪಸ್ಸನ್ನು ಮಾಡೋದಕ್ಕೆ ಶುರು ಮಾಡ್ತಾರೆ. ತಪಸ್ಸನ್ನು ಮಾಡೋದಕ್ಕೆ ಶುರು ಮಾಡಿದಂತಹ ಈ ಒಂದು ಗುಣಶೀಲ ಮಹರ್ಷಿಗಳಿಗೆ ಅಲ್ಲಿ ಭಗವಂತನು ಪ್ರತ್ಯಕ್ಷನಾಗಿ ಅವರಿಗೆ ಏನು ವರ ಬೇಕು ಅಂತಂದ್ಬಿಟ್ಟು ಕೇಳಿದಾಗ, ನಾನು ಪದೇ ಪದೇ ತಿರುಪತಿಗೆ ಬರೋದಕ್ಕಾಗಲ್ಲ, ನಾನು ಇರುವಂತಹ ಸ್ಥಳದಲ್ಲಿಯೇ ನೀನು ಬಂದು ನೆಲೆಸಬೇಕು ಅಂತಂದ್ಬಿಟ್ಟು ಗುಣಶೀಲರವರು ಕೇಳ್ಕೊತಾರೆ. ಆಗ ಭಗವಂತನು ಸಾಕ್ಷಾತ್ ತಿರುಪತಿಯಲ್ಲಿರುವಂತೆಯೇ ಇಲ್ಲಿ ಬಂದು ನೆಲೆಸುತ್ತಾರೆ. ಸ್ವಲ್ಪ ದಿನಗಳ ನಂತರ ಏನಾಗುತ್ತೆ ಅಂತಂದರೆ, ಗುಣಶೀಲರು ಬೇರೆ ಕಡೆ ಅಂದರೆ ತೀರ್ಥಯಾತ್ರೆಗಳಿಗೆ ಮತ್ತಿನ್ನಿತರ ತಪಸ್ಸಿನ ಸಾಧನೆಗಳಿಗೆ ಮಾಡಬೇಕನ್ನೋದಕ್ಕೆ ಅವರ ಶಿಷ್ಯರನ್ನು ಇಲ್ಲಿ ಬಿಡ್ತಾರೆ. ಅಲ್ಲಿ ಅನೇಕ ಪ್ರಾಣಿಗಳು, ದೊಡ್ಡ ಅರಣ್ಯ ಇರೋದ್ರಿಂದ ಅನೇಕ ಪ್ರಾಣಿಗಳು ಬರ್ತಿರೋದ್ರಿಂದ ಆ ಶಿಷ್ಯ ಅದನ್ನು ಬಿಟ್ಟು ಹೊರ್ಟೋಗ್ಬಿಡ್ತಾನೆ. ಆಗ ಅಲ್ಲಿ ದೊಡ್ಡ ಹುತ್ತ ಬೆಳೆದ್ಬಿಟ್ಟು ದೇವರ ವಿಗ್ರಹ ಅದ್ರಲ್ಲಿ ಮುಚ್ಚೋಗ್ಬಿಡುತ್ತೆ. ಅಲ್ಲಿ ಏನಾಗ್ತಿರುತ್ತೆ ಅಂದರೆ, ಹಸುಗಳೆಲ್ಲ ಬಂದ್ಬಿಟ್ಟು ಅಲ್ಲಿ ಹಾಲನ್ನ ಕೊಡ್ತಾ ಇರುತ್ತೆ. ಆಗ ಅಲ್ಲಿದ್ದಂತಹ ದನ ಕಾಯುವಂಥವ್ರು ಏನು ಮಾಡ್ತಾರೆ ಅಂದರೆ, ಯಾಕೆ ಇಲ್ಲಿ ಹಸು ಈ ರೀತಿ ಬರ್ತಾ ಇದೆ ಅಂತ ರಾಜನಿಗೆ ಹೇಳಿದಾಗ, ರಾಜನಿಗೆ ಒಬ್ಬರು ಮಹರ್ಷಿಗಳು ಅಂದರೆ ಒಬ್ಬರು ಬ್ರಾಹ್ಮಣರು ಬಂದು ಹೇಳ್ತಾರೆ, ಇಲ್ಲಿ ವಿಶೇಷವಾದಂತಹ ತಿರುಪತಿ ವೆಂಕಟರಮಣ ಮೂರ್ತಿ ಇದೆ, ಇದನ್ನು 1000 ನೀರುಗಳಿಂದ ಅಭಿಷೇಕ ಮಾಡಿಬಿಟ್ಟು ಆ ಒಂದು ಹುತ್ತವನ್ನು ಕರಗಿಸಿ ಮೂರ್ತಿ ದರ್ಶನವಾಗುತ್ತದೆ ಅಂತ. ಆಗ ರಾಜನಿಗೆ ಮೂರ್ತಿ ದರ್ಶನವಾಗುತ್ತದೆ. ಆಗ ನೋಡಿದಂತಹ ಈ ವಿಗ್ರಹ ತಿರುಪತಿಯ ವೆಂಕಟರಮಣ ಸ್ವಾಮಿ ವಿಗ್ರಹವಾಗಿದೆ. ಒಳಗಡೆ ಈ ಒಂದು ವಿಗ್ರಹದ ವಿಡಿಯೋ ಮಾಡೋದಕ್ಕೆ ಅವಕಾಶ ಇಲ್ಲ. ಹಾಗಾಗಿ ಸುತ್ತಲಿನ ದೇವಸ್ಥಾನಗಳ ವಿಗ್ರಹಗಳು, ಫೋಟೋಗಳು, ಹಾಗೆ ಪ್ರಾಂಗಣ, ಸೊ ಹಾಗೆ ಗೋಪುರ, ಇವನ್ನೆಲ್ಲನೂ ನಾವು ನೋಡಬಹುದಾಗಿದೆ. ಅದರ ಎಲ್ಲ ಚಿತ್ರಣವನ್ನು ಇಲ್ಲಿ ನೋಡಬಹುದಾಗಿದೆ. ಒಟ್ಟಾರೆಯಾಗಿ ಗುಣಶೀಲ ಅನ್ನೋದು ಸಾಕ್ಷಾತ್ ತಿರುಪತಿ ವೆಂಕಟರಮಣನೇ ವೈದ್ಯೋ ನಾರಾಯಣ ಹರಿಯಂತೆ ಗುಣಶೀಲದಲ್ಲಿ ನೆಲೆಸಿದ ವೆಂಕಟರಮಣ ಅನೇಕ ಕಾಯಿಲೆಗಳಿಗೆ ರಾಮಬಾಣನಾಗಿದ್ದಾನೆ. ನೋಡ್ತಾ ಇರಿ ಜ್ಞಾನಮಿತ್ರ ವಾಹಿನಿ. ಇದೇ ರೀತಿಯ ಉತ್ತಮ ಮಾಹಿತಿಗಳನ್ನು ನಿಮ್ಮ ಮುಂದೆ ತರ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡಿ, ಎಂಕರೇಜ್ ಮಾಡಿ. ಧನ್ಯವಾದಗಳು.